ಏ ಹೋಗಲ್ಲ ಕೋಡಿ ಎಂದ ಅಶ್ವಿನಿ ಮ್ಯಾಮ್ ಅವರು. ಎಸ್, ಇವತ್ತಿನ ಪ್ರೋಮೋದಲ್ಲಿ ಅಶ್ವಿನಿ ಮ್ಯಾಮ್ ಮತ್ತು ರಘು ಅವರ ನಡುವೆ ಜಗಳ ಆಗುತ್ತಿರುತ್ತೆ. ಸೊ ಅಶ್ವಿನಿ ಮ್ಯಾಮ್ ಅವರು ಏನಂದಿದ್ದಾರಪ್ಪ ರಘು ಅಂದರೆ, ಏ ಹೋಗಲ್ಲ ರಘು ಅಂತ ಅಂದಿದ್ದಾರೆ. ಸೊ ರಘು ಅವರು ಕೂಡ ಏ ಹೋಗಿ ಅಂತ ಅಂದಿದ್ದಾರೆ. ಇದಕ್ಕೆ ದೊಡ್ಡ ಜಗಳಾಗಿ ಅಶ್ವಿನಿ ಮ್ಯಾಮ್ ಅವರು ಮನೆಯಿಂದ ಹೊರಗೆ ಹೋಗ್ತಾರೆ ಅಂತೇಳಿ ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಸೊ ಮ್ಯಾಟ್
ಏನಪ್ಪ ಅಂತಂದ್ರೆ ರಘು ಅವರು ಕ್ಯಾಪ್ಟನ್ ಆಗಿರ್ತಾರಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅಶ್ವಿನಿ ಗೌಡ ಅವರಿಗೆ ಒಂದು ಕೆಲಸ ಮಾಡ್ಲಿಕ್ಕೆ ಹೇಳ್ತಾರೆ ಅಥವಾ ಏನೋ ಒಂದು ಕೆಲಸ ಹೇಳಿರ್ತಾರೆ. ಆ ಕೆಲಸನ ಅಶ್ವಿನಿ ಮ್ಯಾಮ್ ಅವರು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಅಂತಾರೆ. ಜಸ್ಟ್ ಹತ್ತು ನಿಮಿಷ ಅನ್ಕೊಂತ ಕುಂತ್ರೆ ಕೆಲಸ ಆಗಲ್ಲ ಅಂತೇಳಿ ರಘು ಅವರು ಹೇಳಿದಾಗ, ನೀನು ಜಸ್ಟ್ ಕ್ಯಾಪ್ಟನ್, ನನಗೆ ಅಷ್ಟೊಂದು ಒತ್ತಾಯ ಮಾಡಿ ಹೇಳೋಟ್ ಅರ್ಹತೆ ನಿನಗೆ ಏನಿಲ್ಲ ಅಂತ ಹೇಳಿದಾಗ, ಹತ್ತು ನಿಮಿಷ ಅನ್ಕೊಂತ ಕುಂತ್ರೆ ಯಾವುದೂ ಕೆಲಸ ಆಗಲ್ಲ ಮಾಡೋಂದಾಗ, ಹೇ ಮಾಡಲ್ಲ ಹೋಗೋ ರಘು ಅಂತ ಅಶ್ವಿನಿ ಮ್ಯಾಮ್ ಅವರು ಅಂದಾಗ, ಅಶ್ವಿನಿ ಮ್ಯಾಮ್ಗೆ ರಘು ಅವರು ಕೂಡ ಏ ಮಾಡಬೇಡ ಹೋಗಿ ಅಂತಾರೆ. ಇಷ್ಟಕ್ಕೆ ಇಬ್ಬರು ಮಧ್ಯೆ ಮನಸ್ತಾಪ ಉಂಟಾಗಿ ದೊಡ್ಡ ಜಗಳನೇ ಆಗುತ್ತೆ. ಅಶ್ವಿನಿ ಮ್ಯಾಮ್ ಅವರು ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ನನಗೆ ಮನೆಯಿಂದ ಹೊರಗೆ ಕಳಿಸಿ, ನನಗೆ ಇವ್ರುಗಳ ಕೈಯಲ್ಲೆಲ್ಲ ಹೋಗೇ ಬಾರಿ ಅಂತ ಅನ್ಸ್ಕೊಳಕ್ಕಾಗಲ್ಲ ಅಂತಾರೆ. ಆದರೆ ಅಶ್ವಿನಿ ಮ್ಯಾಮ್ ಅವರು ಎಲ್ಲರಿಗೂ ಹೋಗೋ ಬಾರ ಅಂತ ಅನ್ಬೋದು. ಅಶ್ವಿನಿ ಮ್ಯಾಮ್ ಅವ್ರಿಗೆ ಯಾರಾದರೂ ಹೋಗೇ ಬಾರೆ ಅಂದರೆ ಅಶ್ವಿನಿ ಮ್ಯಾಮ್ ಅವ್ರಿಗೆ ಮರ್ಯಾದೆ ಹೋಗುತ್ತೆ. ಅಂದರೆ ಎಲ್ಲರಿಗೂ ಮರ್ಯಾದೆ ಅಲ್ಲ, ಅಶ್ವಿನಿ ಮ್ಯಾಮ್ ಅವ್ರಿಗೆ ಒಬ್ಬರಿಗೆ ಮರ್ಯಾದೆ ಇದೆನಾ? ಇಷ್ಟು ದಿನ ನಾನು ಅನ್ಕೊಂಡಿದ್ದೆ ರಘು ಅವರು ಸುಮ್ಮನೆ ಹೊರಗಡೆ ನೋಡೋಕ್ಕೆ ಎಷ್ಟೊಂದು ಒರಟಾಗಿದ್ದಾರೆ, ಬಿಗ್ ಬಾಸ್ ಮನೆ ಒಳಗಡೆ ಬಂದ್ಮೇಲೆಲ್ಲ ನಾರ್ಮಲ್ ಇದ್ದಾರೆ ಅಂತ ಅನ್ಕೊಂಡಿದ್ದೆ. ಆದರೆ ರಘು ಅವರ ಎರಡನೇ ಮುಖ ಇವಾಗ ಗೊತ್ತಾಗ್ತದೆ ಎಲ್ಲರಿಗೂ. ರಘು ಅವರು ಇಷ್ಟೊಂದು ಒರಟಾಗಿ ಬಿಹೇವಿಯರ್ ಮಾಡ್ತಾ ಇದ್ದಾರೆ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿ ಇದ್ರೆ ಸೇವ್ ಆಗಲಿಕ್ಕೆ ತುಂಬಾ ಚಾನ್ಸಸ್ ಇದೆ. ಇದೇ ರೀತಿ ರಘು ಅವ್ರು ಆಡ್ಕೊಂತ ಹೋದ್ರೆ ಮುಂದೆ ಬರೋ ಎಲ್ಲ ಚಾನ್ಸಸ್ಗಳು ಹೆಚ್ಚಾಗಿ ಕಾಣ್ತಿದೆ. ಸೊ ನೋಡೋಣ, ಇವತ್ತಿನ ಪ್ರೋಮೋದಲ್ಲಿ ಇಷ್ಟೆಲ್ಲ ಅಪ್ಡೇಟ್ ಕೊಡ್ತಾರೆ. ಸೊ ನೋಡೋಣ ಏನಾಗುತ್ತೆ ಏನಿಲ್ಲ ಅಂತೇಳಿ. ಸೊ ಇದೇ ರೀತಿ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.